ನನ್ನ ಕ್ಷೇತ್ರದಲ್ಲಿ ಸಭಾಧ್ಯಕ್ಷ ತೋಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಕೆಲಸಗಾರರು ಕರೆದ್ರು ಬರ್ತಾ ಇಲ್ಲ ಸಭಾಧ್ಯಕ್ಷ. ಯಾಕೆಂದ್ರೆ ಯಾವಾಗ ಬಂದು ಎಲ್ಲಿ ಆನೆ ದಾಳಿ ಮಾಡುತ್ತೆ ಅಂತ ಗೊತ್ತಿಲ್ಲ. ಇವತ್ತು ಅರಣ್ಯ ಇಲಾಖೆಗೆ ಯಾವ್ದಾದ್ರು ಒಬ್ಬ ಪಾಪದ ವ್ಯಕ್ತಿ ಒಂದ್ ಲೋಡ್ ಸೌದೆ ತಗೊಂಡು ಹೋಗ್ತಾರೆ ಅಂದ್ರೆ ಹೋಗಿ ಹಿಡಿತಾರೆ ಸಭಾಧ್ಯಕ್ಷ. ಆನೆಗಳು ಎಲ್ಲಿದ್ದಾವೆ, ಏನ್ ಮಾಡ್ಬೇಕು ಅಂತಕ್ಕಂಥ ವ್ಯವಸ್ಥೆ ಇವತ್ತು ಅರಣ್ಯ ಇಲಾಖೆ ಇಲ್ಲ ಸಭಾಧ್ಯಕ್ಷ. ತುಂಬಾ ನೋವಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಭಾಧ್ಯಕ್ಷ, ಸಕಲೇಶ್ಪುರದಲ್ಲಿ ಹಲವಾರು ವರ್ಷಗಳಿಂದ ಇರ್ತಕ್ಕಂಥ ಎರೆಮಣ್ಣನ್ನ ತೆಗೆದು ಇಟ್ಟಿಗೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಸಭಾಧ್ಯಕ್ಷ. ಇಟ್ಟಿಗೆಗೆ ಮಣ್ಣು ತಗೊಂಡೋಗ್ ಹೋದ ತಕ್ಷಣ ಕಂದಾಯ ಇಲಾಖೆಯವ್ರು ಬರ್ತಾರೆ. ತಗೊಂಡೋಗ್ಬಿಟ್ಟು ಬೈಸನ್ ಅಂತೇಳಿ ಸೌದೆ ತಗೊಂಡೋಗ್ ಹೋದ್ರೆ ಸಭಾಧ್ಯಕ್ಷ ಅರಣ್ಯ ಇಲಾಖೆಯವ್ರು ಬರ್ತಾರೆ. ನಾನು ಹೇಳ್ತಿರ್ತಕ್ಕಂಥದ್ದು ಸ್ಥಳೀಯ ಉದ್ಯಮ ಅಂದ್ರೆ ಏನೀಗ ಸಣ್ಣ ಉದ್ಯಮಗಳು ಮಾಡಬೇಕು ಅಂತಂದ್ರೆ ಎಲ್ಲಿಂದ ಮಾಡ್ಲಿಕ್ಕೆ ಸಾಧ್ಯ ಇದೆ ಸಭಾಧ್ಯಕ್ಷ? ಹಲವಾರು ವರ್ಷಗಳಿಂದ ಸಕಲೇಶ್ಪುರದಲ್ಲಿ ಇಟ್ಟಿಗೆ ಅಂದ್ರೆ ಫೇಮಸ್. ಇಟ್ಟಿಗೆ ಅಂದ್ರೆ ಅವ್ರೇನ್ ಬೆಂಗಳೂರಿಗೆ ಹೊಡಿಯಕ್ ಹೋಗಲ್ಲ ಸಭಾಧ್ಯಕ್ಷ. ಬರೀ ಸಕಲೇಶ್ಪುರದಲ್ಲಿ ಇರ್ತಕ್ಕಂಥ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಟಿಗೆ ಮಾಡ್ಕತ್ತಾರೆ. ಇಟ್ಟಿಗೆಯಲ್ಲಿ ಏನ್ ಕೋಟ್ಯಾಂತರ ರೂಪಾಯಿ ದುಡಿಯಲ್ಲ ಸಭಾಧ್ಯಕ್ಷ. ಏನೋ ತಿಂಗ್ ಮಾಡದೆ 3 ತಿಂಗಳು, ಈಗ ಮುಂದಿನ ತಿಂಗಳಿಂದ ಮಳೆ ಶುರು ಆಗುತ್ತೆ.
ಓಕೆ ಓಕೆ,
ಆಯ್ತು, ಮುಗಿದೋಯ್ತು ಸಭಾಧ್ಯಕ್ಷ, ಮುಗಿಸ್ಬಿಡ್ತೀನಿ. ಮುಂದಿನ ತಿಂಗಳಿಂದ ಮಳೆ ಶುರು ಆಗುತ್ತೆ. ಮಾಡೋದ್ 3 ತಿಂಗಳು ವ್ಯಾಪಾರ ಸಭಾಧ್ಯಕ್ಷ. ಆ ಇಟ್ಟಿಗೆ ಮಾಡಕ್ ಹೋದ್ರೆ ಆ ಅರಣ್ಯ ಇಲಾಖೆ ಸೌದೆನೂ ತಗೊಂಡು ಹೋಗ್ಬೇಡಿ ಅಂತ ಹೇಳಿ ಹೆಂಗೆ ಸಭಾಧ್ಯಕ್ಷ? ಸಕಲೇಶ್ಪುರದಲ್ಲಿ ಇರ್ತಕ್ಕಂಥ ಕಾಫಿ ತೋಟಗಳಿಗೆ ಮಳೆಗಾಲ ಬರ್ತಕ್ಕಂಥ ಸಂದರ್ಭದಲ್ಲಿ ಮರಗಸಿನ ಮಾಡ್ಲೇಬೇಕು. ಮರಗಸಿ ಮಾಡಿಲ್ಲ ಅಂತ ಹೇಳಿದ್ರೆ ಆಗಲ್ಲ. ಮರಗಸಿಲ್ ಬಂದಂತ ಸೌದೆಗಳನ್ನ ಏನ್ ಮಾಡಕ್ಕಾಗತ್ತೆ? ತಿಪ್ಪೆಗೆ ಎಸೆಯಕ್ಕಾಗತ್ತೆ ಸಭಾಧ್ಯಕ್ಷ? ಸೌದೆಗಳನ್ನು ತಗೊಂಡೋಗಕ್ಕೆ ಪರ್ಮಿಷನ್ ಇಲ್ಲ ನಮ್ ಇದ್ರಲ್ಲಿ ಅಂತ ಹೇಳಿದ್ರೆ, ಅತಿ ಹೆಚ್ಚಾಗಿ ಅರಣ್ಯವನ್ನು ಉಳಿಸಿರ್ತಕ್ಕಂಥ ನಮ್ದು 1 ಎಕರೆ ಕಾಫಿ ತೋಟದಲ್ಲಿ 200 ಮರಗಳನ್ನ ಬೆಳೀತಾರೆ ಸಭಾಧ್ಯಕ್ಷ.
ಅದೇನಕ್ಕೆ ಪರ್ಮಿಷನ್ ಆಗ್ಬೇಕು ಈಗ?
ಇನ್ನೊಂದು ಮಾತು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಭಾಧ್ಯಕ್ಷ. ಸ್ವತಂತ್ರ ಬಂದು 75 ವರ್ಷ ಆಯ್ತು, ಆಲೂರು ತಾಲೂಕಾ ಘೋಷಣೆ ಆಗಿದೆ. 75 ವರ್ಷ ಆದ್ರೂ ಒಂದೇ ಒಂದು ಸಬ್ಸ್ಟೇಷನ್ ಇದೆ ಇಡೀ ತಾಲೂಕಿಗೆ. ಇರ್ತಕ್ಕಂಥ ರೈತರಿಗೆ ದಿನದಲ್ಲಿ 3 ಗಂಟೆ ಕರೆಂಟ್ ಸಿಗ್ತಾ ಇಲ್ಲ ನೆಮ್ಮದಿಯಾಗಿ. ಒಂದ್ ಸಬ್ಸ್ಟೇಷನ್ ಇಟ್ಕೊಂಡು ಎಷ್ಟು ಲೋಡ್ ತಗೋಬಹುದು ಹೇಳಿ ಸಭಾಧ್ಯಕ್ಷ? ಒಂದೇ ಒಂದು ಸಬ್ಸ್ಟೇಷನ್ ಇದೆ ಸಭಾಧ್ಯಕ್ಷ. ಮಾನ್ಯ ಸರ್ಕಾರಕ್ಕೆ ಇನ್ 2 ಸಬ್ಸ್ಟೇಷನ್ ಕೊಡ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾನ್ಯ ಸಬ್ಸ್ಟೇಷನ್ಗೆ ಮಾಡಿದ ಸಭಾಧ್ಯಕ್ಷ. ಸಭಾಧ್ಯಕ್ಷ, ತಮಗೆ ಗೊತ್ತಿರೋ ರೀತಿಯಲ್ಲಿ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಎತ್ತಿನೊಳೆ ಯೋಜನೆ ನನ್ನ ಕ್ಷೇತ್ರದಲ್ಲೇ ಪ್ರಾರಂಭ ಆಗೋದು ಸಭಾಧ್ಯಕ್ಷ. ಇರ್ತಕ್ಕಂಥ ಎಲ್ಲ ಯೋಜನೆಗಳು ಕೂಡ ಏನು ಇದಕ್ಕೆ ಬೇಕಾಗಿರ್ತಕ್ಕಂಥ ಬ್ರೈನ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರದು ಸಭಾಧ್ಯಕ್ಷ. ನನ್ನ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಎಲ್ಲ ಕಾಮಗಾರಿ ನಡೆದಿರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ನನ್ನ ಕ್ಷೇತ್ರದಲ್ಲಿ ಉದ್ಘಾಟನೆಯನ್ನು ಮಾಡಿದ್ದಾರೆ.
ಆಯ್ತು ಮಂಜುನಾಥ್, ಓಕೆ.
ಹೇಳ್ಕೊಂಡು ಮುಗಿಸ್ಬಿಡ್ತೀನಿ. ಎತ್ತಿನೊಳೆ ನಮ್ಮ ಕ್ಷೇತ್ರದಲ್ಲಿ ಸಭಾಧ್ಯಕ್ಷ ಮುಗೀತು, ನಾನೇನ್ ಮಾತಾಡೋದು ಸಭಾಧ್ಯಕ್ಷ.
ಸುರೇಶ್ ಅವರೇ,
ನಾನ್ ಕೇಳೋದು, ಎತ್ತಿನೊಳೆ ಪ್ರಾಜೆಕ್ಟ್ ನ ಅಷ್ಟು ಆತುರವಾಗಿ ಉದ್ಘಾಟನೆ ಮಾಡ್ಕೊಂಡು ಹೋದ್ರು ಸಭಾಧ್ಯಕ್ಷ. ಇಲ್ಲಿರ್ತಕ್ಕಂಥ ಎಲ್ಲಾ ಶಾಸಕರುಗಳು ಬಂದಿದ್ರು ಸಭಾಧ್ಯಕ್ಷ. ನನ್ನ ಕ್ಷೇತ್ರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು 3 ಸತಿ ಬಂದದ್ರು. ಫ್ಲಡ್ ಆಗಿ ಇಡೀ ಕೊಚ್ಕೊಂಡು ಹೋಗಿದೆ ಸಭಾಧ್ಯಕ್ಷ.
ಲಾಸ್ಟ್ ಲಾಸ್ಟ್ ಮುಗಿಸಿ.
ಒಂದೇ ನಿಮಿಷ ಮಾತಾಡ್ತೀನಿ. ಫ್ಲಡ್ ಆಗಿ ಇಡೀ ರಸ್ತೆಗಳು ಕೊಚ್ಕೊಂಡು ಹೋಗಿದೆ, ಬ್ರಿಡ್ಜ್ಗಳು ಕೊಚ್ಕೊಂಡು ಹೋಗಿದೆ ಸಭಾಧ್ಯಕ್ಷ.
ಅಲ್ಲ ಅಲ್ಲ, ಶರತ್ ಶರತ್ 20 ಮಿನಿಟ್ಸ್ ಮುಗಿಸಿ.
ಸಭಾಧ್ಯಕ್ಷ, ರಸ್ತೆಗಳು ಕೊಚ್ಕೊಂಡು ಹೋಗಿದೆ, ಬ್ರಿಡ್ಜ್ಗಳು ಕೊಚ್ಕೊಂಡು ಹೋಗಿದೆ. ಎತ್ತಿನೊಳೆ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಓಡಾಡಿರ್ತಕ್ಕಂಥ 40 ಟನ್ನು 50 ಟನ್ನು ಲಾರಿಗಳು ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ರಸ್ತೆಗಳು ನಿರ್ನಾಮ ಆಗೋಗಿದೆ ಸಭಾಧ್ಯಕ್ಷ. ನಾನು ಮಾನ್ಯ ಸಚಿವರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಅನುದಾನವನ್ನು ಕೇಳಿದ್ರೆ ಸಭಾಧ್ಯಕ್ಷ ಮುಗಿಸ್ತೀನಿ, ಆಯ್ತು ಮುಗಿದೋಯ್ತು, ನಂದಿನಿಲ್ಲ.
ಓಕೆ,
ಸಭಾಧ್ಯಕ್ಷ, ಅನುದಾನವನ್ನು ಕೇಳಿದ್ರೆ ಇನ್ನೂ ಕೊಟ್ಟಿಲ್ಲ ಸಭಾಧ್ಯಕ್ಷ. ನನ್ನ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿಗಳು ಬಂದು ನನಗೆ 1 ರೂಪಾಯಿನ ಘೋಷಣೆ ಮಾಡ್ದಲೆ ಹೋದ್ರೆ ನಾನು ಏನ್ ಮಾಡ್ಬೇಕು ಹೇಳಿ ಸಭಾಧ್ಯಕ್ಷ? ನಾನು ಯಾರ ಹತ್ರ ಕೇಳ್ಬೇಕು ಹೇಳಿ ಸಭಾಧ್ಯಕ್ಷ? ಸಭಾಧ್ಯಕ್ಷ, ನಾನು ಸರ್ಕಾರಕ್ಕೆ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀನಿ ಸಭಾಧ್ಯಕ್ಷ. ನಾವು ಮೊದಲ ಬಾರಿಗೆ ಶಾಸಕರಾಗಿ ಬಂದಿದ್ದೀವಿ. ನಾವು ಅತ್ಯಂತ ವಿಸ್ತೀರ್ಣದಲ್ಲಿ ದೊಡ್ಡದಾಗಿರ್ತಕ್ಕಂಥ ಕ್ಷೇತ್ರದಿಂದ ಸಭಾಧ್ಯಕ್ಷ ನಾವೆಲ್ಲರೂ ಕೂಡ ಬಂದಿದ್ದೀವಿ. ದಯವಿಟ್ಟು ವಿರೋಧ ಪಕ್ಷದ ಶಾಸಕ ಅಂತೇಳಿ ಭೇದ ಭಾವವನ್ನು ಮಾಡ್ದಲೆ ಮೊದಲ ಬಾರಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸಹೃದಯಿಗಳು ಅಂತೇಳಿ ನಾವು ಕೂಡ ತಿಳ್ಕೊಂಡಿದೀವಿ. ನಮ್ಮೆಲ್ಲರಿಗೂ ಅನುದಾನ ಕೊಡೋದ್ರ ಮುಖಾಂತರ ನನ್ನ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಾಟೆಹೊಳೆ ಇರ್ಬೋದು, ಏನು ಗೊರೂರು ಡ್ಯಾಮ್ ಇರ್ಬೋದು ಸಭಾಧ್ಯಕ್ಷ, ಇನ್ನು ವಾಟೆಹೊಳೆಯಲ್ಲಿ ಸಭಾಧ್ಯಕ್ಷ 18,000 ಎಕರೆಗೆ ನೀರು ಕೊಡ್ಬೋದು, ಕೇವಲ 5,000 ಎಕರೆಗೆ ನೀರು ಕೊಡ್ತಾ ಇದ್ದಾರೆ ಸಭಾಧ್ಯಕ್ಷ. ನಾನು ನಿಮ್ಮಲ್ಲಿ ಮನವಿನ ಮಾಡ್ತೀನಿ ಸಭಾಧ್ಯಕ್ಷ, ಏನು ಆ ಚಾನಲ್ಗಳ ಲೈನಿಂಗ್ ಕಾಮಗಾರಿ ಆಗ್ಬೇಕು. ದಯವಿಟ್ಟು ಮಾನ್ಯ DK Shivakumar ಸಾಹೇಬ್ರು ಆ ಲೈನಿಂಗ್ ಕಾಮಗಾರಿಗೆ ಹಣವನ್ನು ಕೊಡೋದ್ರ ಮುಖಾಂತರ, ಯಗಚಿ ಚಾನಲ್ಗೆ ಲೈನಿಂಗ್ ಹಣವನ್ನು ಕೊಡೋದ್ರ ಮುಖಾಂತರ ನಮ್ಮ ಭಾಗದ ರೈತರ ಬಾಳ ಬಂಗಾರ ಮಾಡಬೇಕು ಅಂತೇಳಿ ಈ ಒಂದು ಮಾನ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಸಭಾಧ್ಯಕ್ಷ, ನಾನು ಅರಣ್ಯ ಇಲಾಖೆಗೆ ಇನ್ನೊಂದು ಸಲಹೆ ಕೊಡ್ತೀನಿ.
ಆಯ್ತು, ಸಾಕು.
ಮುಗೀತು ಸಭಾಧ್ಯಕ್ಷ, ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಮ್ಯಾಟ್ರು ಸಭಾಧ್ಯಕ್ಷ. ಆನೆ ಕಾರಿಡಾರ್ ಮಾಡ್ತೀವಿ ಅಂದ್ರು, ಬೇರೆ ಏನನ್ನ ಮಾಡ್ತೀವಿ ಅಂದ್ರು, ಬ್ಯಾರಿಕೇಡ್ ಅಂದ್ರು, ಆದ್ರೂ ಕೂಡ ಏನು ಕೂಡ ಜನಗಳು ಸಾಯೋದೇನು ತಪ್ಪಿಲ್ಲ. ನಾನು ಸರ್ಕಾರಕ್ಕೊಂದು ಮನವಿನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ಪೆಷಲ್ ಎಲಿಫೆಂಟ್ ಝೋನ್ ಅಂತೇಳಿ ಏನಾದ್ರು ಮಾಡಿದ್ರೆ ಸಭಾಧ್ಯಕ್ಷ, ಎಲ್ಲಿ ಎಲಿಫೆಂಟ್ ಗಳಿದಾವೆ ಸಭಾಧ್ಯಕ್ಷ, ಆ ಭಾಗದಲ್ಲಿ 24 ಕರೆಂಟ್ ಕೊಡ್ತಕ್ಕಂಥದ್ದು, ಹೈ ಮಾಸ್ಟ್ ಹಾಕ್ತಕ್ಕಂಥದ್ದು, ಎಲ್ಲಿ ರಸ್ತೆಗಳಿದೆ ಜಂಗಲ್ನ ಕ್ಲಿಯರ್ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡಿದ್ರೆ ಸ್ಪೆಷಲ್ ಎಲಿಫೆಂಟ್ ಝೋನ್ ಮಾಡಿ ಸಭಾಧ್ಯಕ್ಷ, ನಮ್ಗಳನ್ನ ಈ ಭಾಗದ ಏನ್ ನೋಡಿ ಶೃಂಗೇರಿ ಶಾಸಕರು ಕೂಡ ಅಲ್ಲೇ ಇದ್ದಾರೆ. ನಮ್ ಈ ಭಾಗದ ಮಲೆನಾಡು ಭಾಗದ ಶಾಸಕರು ಏನಿದ್ದಾರೆ ಅವ್ರನ್ನ ಕರೆದು ಸಭಾಧ್ಯಕ್ಷ, ಇನ್ನ ಈ ಒಂದು ತಿಂಗಳಲ್ಲಿ 4 ಜೀವಗಳು ಬಲಿಯಾಗಿದೆ ಸಭಾಧ್ಯಕ್ಷ. ಇನ್ನು ಮುಂದೆ ಯಾವುದೇ ಜೀವಗಳು ಕೂಡ ಬಲಿಯಾಗದ ರೀತಿಯಲ್ಲಿ ಸರ್ಕಾರ ಮಲೆನಾಡು ಭಾಗದ ಶಾಸಕರನ್ನ ಕೂರಿಸಿ ಸಭೆಯನ್ನ ಮಾಡಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಆನೆ ಸಮಸ್ಯೆಯನ್ನ ಸಂಪೂರ್ಣ ಪರಿಹಾರ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸ್ತಾ ಸಭಾಧ್ಯಕ್ಷ,
ಸರಿ. ಸುರೇಶ್ ಗೌಡ್ರೆ.
ಈ ಒಂದು ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಮಾನ್ಯ ಸಭಾಧ್ಯಕ್ಷರಿಗೆ ಅನಂತರಂತ ಧನ್ಯವಾದವನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ ಸಭಾಧ್ಯಕ್ಷ.
ಸುರೇಶ್ ಗೌಡ್ರೆ, ಕೊಡ್ತೇನೆ, ಸ್ವಲ್ಪ ಬೇಗ ಮುಗಿಸಿ.
ಮಾಡಿಲ್ಲ.
ಅಲ್ಲ, ಜಾಸ್ತಿ ಮತ್ತೆ ನಾಳೆ ಮಾತಾಡಿ. ಇವತ್ತು ನೀವು ಬೇಗ ಮುಗಿಸ್ತೀರಾ? ಈಗ ಬೇಗ ಮುಗಿಸ ಆಯ್ತು, ಬೇಗ ಮಾತಾಡಿ.
ಇಲ್ಲ, ನಾನು ಮಾತಾಡ್ಬಿಡ್ತೀನಿ. ಇಲ್ಲಿ ಅದು ಕೂರೋದು ವಾಪಸ್ ಹೋಗೋದಾಗಿದೆ, ಸುಮ್ಮನೆ ಇರಿ ಸಭಾಧ್ಯಕ್ಷ. ಮಾನ್ಯ ಸಭಾಧ್ಯಕ್ಷರೇ, ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸಭಾಧ್ಯಕ್ಷ ಧನ್ಯವಾದವನ್ನು ಹೇಳ್ತಾ, ನಾನು ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದಿಂದ ಶಾಸಕನಾಗಿ ಬಂದಂತ ಸಂದರ್ಭದಲ್ಲಿ ನಾನು MLAಗಳಾದ್ರೆ ಈ ರೀತಿ ಅಭಿವೃದ್ಧಿ ಮಾಡಬಹುದು, ಭಾರಿ ಏನೇನೋ ಕನ್ಸು ಕಟ್ಕೊಂಡಿದ್ದೆ.
Next Suresh Gowda.
ಯಾಕಂದ್ರೆ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ಆದ್ರೆ ಶಾಸಕನಾಗಿ ಬಂದ ನಂತರ ದಿನಗಳಲ್ಲಿ ಗೊತ್ತಾಯ್ತು, ಇಲ್ಲಿ ಒಬ್ಬ ಶಾಸಕ ಆಗಿ ಬಂದಂತ ನಂತರ ದಿನಗಳಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಒಬ್ಬ ಶಾಸಕರಿಗೆ ಕೊಡ್ತಾ ಇರ್ತಕ್ಕಂಥ ಅನುದಾನ ಏನು, ಕ್ಷೇತ್ರದಲ್ಲಿ ಏನ್ ಮಾಡಬಹುದು ಅಂತಕ್ಕಂಥ ವಿಚಾರ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಸಭಾಧ್ಯಕ್ಷ. ನನ್ನ ಕ್ಷೇತ್ರದ ಜನತೆ ಹಿಂದೆ ಶಾಸಕರಾಗಿದ್ದವ್ರನ್ನ ಬದಲಾವಣೆ ಮಾಡಿ ಒಬ್ಬ ಹೊಸದಾಗಿ ಆಯ್ಕೆಯನ್ನ ಮಾಡಬೇಕು, ಒಬ್ಬ ಯುವಕನಿಗೆ ಆದ್ಯತೆಯನ್ನ ಕೊಡಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ನನ್ನನ್ನ ಶಾಸಕನಾಗಿ ಆಯ್ಕೆಯನ್ನ ಮಾಡಿ ಕಳಿಸಿದ್ರು. ಆದ್ರೆ ನಾನು ಶಾಸಕನಾಗಿ ಆಯ್ಕೆಯಾಗಿ ಬಂದ ನಂತರ ದಿನಗಳಲ್ಲಿ ಗೊತ್ತಾಯ್ತು ಇಲ್ಲಿ ಅಭಿವೃದ್ಧಿ ಶೂನ್ಯ ಆಗ್ತಾ ಇದೆ ಅಂತಕ್ಕಂಥದ್ದು. ಯಾಕೆಂದ್ರೆ ನನ್ನ ಕ್ಷೇತ್ರ 2 ತಾಲೂಕು ಒಂದು ಹೋಬಳಿಗೆ ಇರ್ತಕ್ಕಂಥದ್ದು, 120 ಕಿಲೋಮೀಟರ್ಗಳ ವಿಸ್ತೀರ್ಣ ನನ್ನ ಕ್ಷೇತ್ರ. ಮಲ್ನಾಡಿದೆ, ಅರ್ಮಲ್ನಾಡಿದೆ, ಅದೇ ರೀತಿಯಲ್ಲಿ ಬಯಲುಸೀಮೆ ಕೂಡ ನನ್ನ ಕ್ಷೇತ್ರದಲ್ಲಿದೆ. ನಾನು ಅತಿ ಹೆಚ್ಚು ಪರಿಶಿಷ್ಟ ಜಾತಿಯ ವರ್ಗದವರು ಇರ್ತಕ್ಕಂಥ ಕ್ಷೇತ್ರದಿಂದ ಬಂದಿರತಕ್ಕಂಥದ್ದು ಮಾನ್ಯ ಸಭಾಧ್ಯಕ್ಷೆ. ನಾನು ಬಂದಂತ ನಂತರ ದಿನಗಳಲ್ಲಿ ನಾನು ಪತ್ರಿಕೆಯಲ್ಲಿ ಬೇರೆ ಬೇರೆ ಮಾಧ್ಯಮದ ಮುಖಾಂತರ ನಾನು ನೋಡಿದೆ, SCP TSP ಹಣವನ್ನ ವಿವಿಧ ಭಾಗ್ಯಗಳಿಗೆ ಬಳಕೆಯನ್ನ ಮಾಡಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಅನ್ಯಾಯ ಆಗಿರ್ತಕ್ಕಂಥದ್ದನ್ನ ನಾನು ಮಾಧ್ಯಮದಲ್ಲಿ ನೋಡಿದೆ. ಮಾನ್ಯ ಸಭಾಧ್ಯಕ್ಷೆ, ಮಾನ್ಯ ಮುಖ್ಯಮಂತ್ರಿಗಳನ್ನ ಅಹಿಂದ ನಾಯಕರು ಅಂತ ಹೇಳ್ತಾರೆ. ಅದು ಈ ರಾಜ್ಯದ ಜನತೆ ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಮಾನ್ಯ ಮುಖ್ಯಮಂತ್ರಿಯವರು ಅಹಿಂದ ನಾಯಕರಾದ ನಂತರ ದಿನಗಳಲ್ಲಿ, ಅದರಲ್ಲೂ ಕೂಡ ಈ ಬಾರಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಇವರೇನ್ ಮ್ಯಾನಿಫೆಸ್ಟೋದಲ್ಲಿ 5 ಭಾಗ್ಯಗಳನ್ನ ಮಾಡಿದ್ರು, ಆ ಭಾಗ್ಯಗಳಿಗೆ ನಿರಂತರವಾಗಿ ನಮ್ಮ ಹಣವನ್ನ ಬಳಕೆನ ಮಾಡೋದನ್ನ ನಾನು ಕಣ್ಣಾರೆ ಕಂಡೆ ಸಭಾಧ್ಯಕ್ಷೆ. ನಾನು ಈ ಒಂದು ನಮ್ಮ SCP TSP ಹಣದಲ್ಲಿ 2023 ಮತ್ತೆ 24ಕ್ಕೆ 11,144 ಕೋಟಿ ರೂಪಾಯಿನ ಇವರು ವರ್ಗಾವಣೆ ಮಾಡ್ಕೊಂಡ್ರು ಸಭಾಧ್ಯಕ್ಷೆ. ಆದ್ರೆ 23-24ಕ್ಕೆ ಇದು ನಿಲ್ಲಿಲ್ಲ ಸಭಾಧ್ಯಕ್ಷೆ. 24 ಮತ್ತೆ 25ಕ್ಕೂ ಕೂಡ 14,282 ಕೋಟಿ ರೂಪಾಯಿನ ಮತ್ತೆ ವರ್ಗಾವಣೆ ಮಾಡಿದ್ರು. ಈ ಬಜೆಟ್ ಅಲ್ಲೂ ಕೂಡ SCP TSP ಹಣವನ್ನ ವರ್ಗಾವಣೆ ಮಾಡಬಾರ್ದು ಅಂತೇಳಿ ನಾವು ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಈ ಸತಿನಾದ್ರೂ ಕೂಡ ಈ ಒಂದು ಹಣದ ವರ್ಗಾವಣೆಯನ್ನು ನಿಲ್ಲಿಸಬೇಕು ಅಂತ ಹೇಳಿ ನಾವು ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆಯನ್ನು ಮಾಡಿದ್ವು. ಆದ್ರೆ ಬಜೆಟ್ ನ ಮಂಡಿಸ್ತಕ್ಕಂಥ ಸಂದರ್ಭದಲ್ಲಿ ಗೊತ್ತಾಯ್ತು, ಈ ಬಾರಿನೂ ಕೂಡ 13,433 ಕೋಟಿ ರೂಪಾಯಿ ಹಣವನ್ನ SCP TSP ಹಣವನ್ನ ಭಾಗ್ಯಗಳಿಗೆ ವರ್ಗಾವಣೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ನಿಜವಾಗ್ಲೂ ಕೂಡ ನಾನು ನೋವಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಸಭಾಧ್ಯಕ್ಷೆ. ಯಾಕೆ ಅಂತ ಹೇಳಿದ್ರೆ, ನೀವು ಇವತ್ತು ಯಾವುದೇ ಊರಿಗೆ ಹೋದ್ರೂ ಕೂಡ ಪರಿಶಿಷ್ಟ ಜಾತಿಯ ವಾಸ ಇರ್ತಕ್ಕಂಥ ಜಾಗಗಳು ನೀವು ನೋಡ್ರಿ ಗೊತ್ತಾಗತ್ತೆ. ಯಾಕೆಂದ್ರೆ ಇಲ್ಲಿ ಪರಿಶಿಷ್ಟ ಜಾತಿಯವರು ವಾಸ ಇರ್ತಕ್ಕಂಥದ್ದು ಅಂತ ಹೇಳಿದ್ರಿ. ಯಾಕೆ ಅಂತ ಹೇಳಿದ್ರೆ ಈ ಹಣವನ್ನ ಯಾತಕ್ಕೋಸ್ಕರ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರು ಕೂಡ ಸರಿಸಮನಾಗಿ ಬರ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಹಣವನ್ನ ಹಿಂದೆ ಅವ್ರು ಹೇಳ್ತಾರೆ ನಾವಿದ್ದಾಗ್ಲೇ ಜಾರಿ ಮಾಡಿದ್ವಿ ಅಂತ. ಸಂತೋಷ, ಅದ್ರ ಬಗ್ಗೆ ನಮ್ಗೇನು ಅಭ್ಯಂತರ ಇಲ್ಲ, ನೀವು ಮಾಡಿದೀರಾ. ಆದ್ರೆ ಈ ದುಡ್ಡನ್ನ ತಗೊಂಬಾರ್ದು ಅಂತಕ್ಕಂಥ ನಮ್ಮೆಲ್ಲರ ವಾದ. ನೋಡಿ, ನಾನೀಗ ಶಾಸಕನಾದ್ಮೇಲೆ ದಿನನಿತ್ಯ ಮನೆಗೆ ದಿನನಿತ್ಯ ಮನೆಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ, ಬೇರೆ ಬೇರೆ ನಿಗಮದಿಂದ ಅರ್ಜಿಗಳನ್ನ ಹಾಕೊಂಡ್ಬಿಟ್ಟು ಬರ್ತಾರೆ ಸಭಾಧ್ಯಕ್ಷೆ. ಅರ್ಜಿಗಳನ್ನ ಹಾಕೊಂಡು ಬಂದಂತ ಸಂದರ್ಭದಲ್ಲಿ ನಂಗೆ ಗಂಗಾ ಕಲ್ಯಾಣ ನನಗೆ ಗೊತ್ತಿಲ್ಲ, ಹಿಂದಿನ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ನನಗೆ ಅದನ್ನ ಜನಗಳಿಗೆ ಹಂಚಲಿಕ್ಕೆ ಅವಕಾಶ ಸಿಕ್ಕಿತ್ತು ಅದು ಪೆಂಡಿಂಗ್ ಇಂದ. ಹಿಂದಿನ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಿಂದುಳಿದ ವರ್ಗ ಅಂಬೇಡ್ಕರ್ ನಿಗಮದಲ್ಲಿ 55 ಬೋರ್ವೆಲ್ ಮಂಜೂರಾತಿ ಪತ್ರ ನಾನೇ ಕೊಟ್ಟಿದ್ದೆ ಆಕ್ಚುಲಿ ಶಾಸಕನಾದ ವಸ್ತ್ರಲ್ಲಿ. ನಾನು ಕೂಡ ಒಂದು 50-100 ಬೋರ್ವೆಲ್ ನ ಕೊಡ್ಬೋದು ಅಂತಕ್ಕಂಥ ಇಚ್ಛಾಶಕ್ತಿ ನಂಗೂ ಕೂಡ ಇತ್ತು ಸಭಾಧ್ಯಕ್ಷೆ. ಆದ್ರೆ ಕೇವಲ 6-8 ಬೋರ್ವೆಲ್ ನ ಕೊಟ್ಟು ಬರ್ತಕ್ಕಂಥ ಹಲವಾರು ರೈತರಿಗೆ ನನ್ನ ಕೈಲಿ ಆನ್ಸರ್ ಹೇಳಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಏನ್ರಿ ನೀವು ಶಾಸಕರಾಗಿ ಇದ್ ಮಾಡಿದ್ವಿ, ನಿಮ್ಗೆ ಒಂದು 10 ಜನಕ್ಕೆ ಬೋರ್ವೆಲ್ ಕೊಡಕ್ಕಾಗಲ್ವೇನ್ರಿ ಅಂತೇಳಿ. ನಾನು ಸಭಾಧ್ಯಕ್ಷೆ ಈ ಒಂದು ನಮ್ಮ SCP TSP scheme ಅಡಿಯಲ್ಲಿ ಗಂಗಾ ಕಲ್ಯಾಣ ಇರ್ಬೋದು, ಐರಾವತ ವಾಹನ ಯೋಜನೆ ಇರ್ಬೋದು, ಭೂ ಒಡೆತನ ಸಭಾಧ್ಯಕ್ಷೆ, ನಾನು ಸಕಲೇಶ್ಪುರದಿಂದ ಬೆಂಗಳೂರಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ದೊಡ್ಡ ಫ್ಲೆಕ್ಸ್ ಗಳನ್ನ ನೋಡ್ತೀನಿ, ಭೂ ಒಡೆತನ ಯೋಜನೆ ಅಂತೇಳಿ. ನನಗೆ ನಾನು ಸರ್ಕಾರಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೀನಿ, ಎಷ್ಟು ಜನಕ್ಕೆ ಈ ಸರ್ಕಾರ ಬಂದ್ಮೇಲೆ ಭೂ ಒಡೆತನ ಯೋಜನೆಯಲ್ಲಿ ಭೂಮಿನ ಮಂಜೂರು ಮಾಡಿದ್ದಾರೆ ಅಂತೇಳಿ ಈ ಸಂದರ್ಭ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ ಸಭಾಧ್ಯಕ್ಷೆ. ಯಾಕೆ ಅಂತ ಹೇಳಿದ್ರೆ ಅಷ್ಟಷ್ಟು ದೊಡ್ಡ ಫ್ಲೆಕ್ಸ್ ನ ಹಾಕಿ ಅಡ್ವರ್ಟೈಸ್ಮೆಂಟ್ ಕೊಟ್ಟ ಮೇಲೆ ಈ ಜನಾಂಗದ ಯುವಕರಿಗೆ ಭೂ ಒಡೆತನದಲ್ಲಿ ಸ್ವಂತ ಭೂಮಿಯನ್ನ ಕೊಟ್ಟು ಸ್ವಾಭಿಮಾನವಾಗಿ ಅವರು ವ್ಯವಸಾಯ ಮಾಡ್ಲಿಕ್ಕೆ ಸರ್ಕಾರ ಕಲ್ಪಿಸುತ್ತೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಎಲ್ಲೂ ಕೂಡ ಭೂ ಒಡೆತನ ಕೊಟ್ಟಿರ್ತಕ್ಕಂಥದ್ದು ನನ್ನ ಕಣ್ಣಿಗಂತೂ ಬಿದ್ದಿಲ್ಲ ಸಭಾಧ್ಯಕ್ಷೆ. ನೋಡಿ, ಐರಾವತ ಯೋಜನೆ ಆ ಸಮಾಜದ ಯುವಕರು ಒಂದು ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯವನ್ನು ಪಡೆದು ಒಂದು ಸ್ವಂತ ವಾಹನವನ್ನು ಪಡೆದು ಈ ಸರ್ಕಾರ ಕೊಟ್ಟಿರ್ತಕ್ಕಂಥ ಸಾಲವನ್ನು ಕಟ್ಕೊಂಡು ಒಂದು ಸ್ವಂತ ಜೀವನವನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಯೋಜನೆಗಳನ್ನ ಮಾಡಿದರೆ ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ 1-2 ಕೊಡಿ ಯಾರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ? ಆಲೂರು ತಾಲೂಕಿದೆ, ಸಕಲೇಶ್ಪುರ ತಾಲೂಕಿದೆ, ಕಟ್ಟಾಯ ಹೋಬಳಿ ಇದೆ, ಹಾಸನ ತಾಲೂಕು, ಯಾರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ ಹೇಳಿ ಸಭಾಧ್ಯಕ್ಷೆ? ಇದು ಕೊಡೋದಕ್ಕಿಂತ ಶಾಸಕರ ನಿಷ್ಠೂರ ಮಾಡೋದೇ ಜಾಸ್ತಿ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಭಾಧ್ಯಕ್ಷೆ. ಇನ್ನ ಸಭಾಧ್ಯಕ್ಷ ತಮಗೆ ಗೊತ್ತಿದೆ ಸಭಾಧ್ಯಕ್ಷೆ, ವಸತಿ ಶಾಲೆಗಳು ನನ್ನ ಕ್ಷೇತ್ರದಲ್ಲೂ ಕೂಡ ಒಂದು 3-4 ವಸತಿ ಶಾಲೆಗಳಿದೆ. ಅದರಲ್ಲಿ ಹೆಚ್ಚಾಗಿ ಪರಿಶಿಷ್ಟ ಜಾತಿ ಮತ್ತೆ ಹಿಂದುಳಿದ ವರ್ಗದ ಯುವಕರು ಅದರಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಯಶ್ನೂರ್ ಅಂತಕ್ಕಂಥ ಶಾಲೆಯಲ್ಲಿ ಉದ್ಘಾಟನೆಯಾಗಿ 2 ವರ್ಷ ಆಗಿದೆ ಸಭಾಧ್ಯಕ್ಷೆ. ಅಲ್ಲಿ ಹಾಸಿಗೆ ದಿಂಬುಗಳಿಲ್ಲ, ಬೆಡ್ಶೀಟ್ಗಳಿಲ್ಲ, ಬೇಕಾದಂತ ಕಂಪ್ಯೂಟರ್ ಸಾಮಗ್ರಿಗಳಿಲ್ಲ. ಇವತ್ತು ಯುವಕರುಗಳಿಗೆ ಉದ್ಘಾಟನೆ ಆದಂತ ವಸತಿ ಶಾಲೆಯಲ್ಲಿ ಬೆಡ್ಶೀಟ್ಗಳಿಲ್ಲ, ದಿಂಬುಗಳಿಲ್ಲ, ಮಂಚಗಳು ಸರಿಯಾದ ವ್ಯವಸ್ಥೆಯಲ್ಲಿಲ್ಲ ಅಂತ ಹೇಳಿದ್ರೆ ಆ ಹುಡುಗರಲ್ಲಿ ಯಾವ ರೀತಿ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತೇಳಿ ತಮ್ಮಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತೀನಿ ಸಭಾಧ್ಯಕ್ಷೆ. ಇವತ್ತು ತಮಗೆ ಗೊತ್ತಿರೋ ರೀತಿಯಲ್ಲಿ ಸಭಾಧ್ಯಕ್ಷೆ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ, ಅದರಲ್ಲೂ ಕೂಡ ಹಾಸನ ಜಿಲ್ಲೆಯಲ್ಲಿ ಸಭಾಧ್ಯಕ್ಷೆ, ಅದರಲ್ಲೂ ಕೂಡ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸಭಾಧ್ಯಕ್ಷೆ ಗೊರೂರ್ ಜಲಾಶಯ ಇರ್ಬೋದು, ವಾಟೆಬಳೆ ಜಲಾಶಯ ಇರ್ಬೋದು, ಯಗಚಿ ಜಲಾಶಯ ಬೇಲೂರಲ್ಲಿ ಇದ್ರೂ ಕೂಡ ನನ್ನ ಭಾಗದಲ್ಲಿ ಹರಿದು ಹೋಗುತ್ತೆ ಸಭಾಧ್ಯಕ್ಷೆ. ಸಭಾಧ್ಯಕ್ಷೆ, ತುಂಬಾ ನೋವಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸಭಾಧ್ಯಕ್ಷೆ, ಗೊರೂರ್ ಡ್ಯಾಮ್ ಆಗಿ 40ರಿಂದ 45 ವರ್ಷ ಆಗಿರ್ಬೋದು ಸಭಾಧ್ಯಕ್ಷೆ. 45 ವರ್ಷ ಆದ್ರೂ ಕೂಡ ಆ ಜಮೀನು ಕಳ್ಕೊಂಡಿರ್ತಕ್ಕಂಥ ಮುಳುಗಡೆ ಪ್ರದೇಶ ಸಭಾಧ್ಯಕ್ಷ, ನನ್ನ ಕ್ಷೇತ್ರದಲ್ಲಿ 40,000 ಮುಳುಗಡೆಯಲ್ಲಿ 30,000 ಎಕರೆ ಮುಳುಗಡೆ ಆಗಿರ್ತಕ್ಕಂಥದ್ದು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಸಭಾಧ್ಯಕ್ಷೆ. ಯಾರು ಮುಳುಗಡೆ ಆಗಿದ್ದಾರೆ, ಪುನರ್ವಸತಿ ಕಲ್ಸಿರ್ತಕ್ಕಂಥ ಜಾಗದಲ್ಲಿ ಇನ್ನೂ ಕೂಡ ಪೋಡ್ ಆಗಿಲ್ಲ, ದುರಸ್ತಾಗಿಲ್ಲ. ಅವ್ರು ಯಾರೂ ಕೂಡ ಸರಿಯಾದ ದಾಖಲಾತಿ ಸಿಗದಲೆ ಇನ್ನೂ ಕೂಡ ಅವ್ರ ಮಕ್ಕಳಿಗೆ ಆಸ್ತಿನ ಕೊಡದೇ ಇರತಕ್ಕಂಥ ವ್ಯವಸ್ಥೆ ನನ್ನ ಕ್ಷೇತ್ರದಲ್ಲಿ ನಿರ್ಮಾಣ ಆಗಿದೆ ಸಭಾಧ್ಯಕ್ಷೆ. ನಾನು ಕೂಡ ಒಬ್ಬ ಮುಳುಗಡೆ ಸಂತ್ರಸ್ತ ಸಭಾಧ್ಯಕ್ಷೆ. ನನಗೆ ನನ್ನ ತಾತನಿಗೆ ಅವತ್ತು ಕೊಟ್ಟಂತ ಜಮೀನು ಗಂಜಿಗೆರೆ ಪಂಚಾಯತಿಲಿ ನಮ್ಮ ಕುಟುಂಬಕ್ಕೆ ಕೊಟ್ಟಂತ ಜಮೀನು ಸಭಾಧ್ಯಕ್ಷೆ, ಇವತ್ತು ಯಾರೋ ಉಳುಮೆ ಮಾಡ್ತಾ ಇದ್ದಾರೆ. ಕೇಳಕ್ ಹೋದ್ರೆ ಗಲಾಟೆ ಮಾಡ್ತಾರೆ. ಈ ತರ ವ್ಯವಸ್ಥೆ ನಿರ್ಮಾಣ ಆಗಿದೆ. ನಮಗೆ ಬರೀ ಜಮೀನ್ ಕೊಟ್ರೆ ಹೊರತು ಅದನ್ನ ಪೋಡ್ ಮಾಡಿ ದುರಸ್ತ್ ಮಾಡಿ ನಿನ್ ಜಮೀನ್ ಇಲ್ಲಿದೆ ತಗೊಳಪ್ಪ ಅಂತ ಹೇಳಿ ಕೊಡ್ಲಿಲ್ಲ. ಗಂಜಿಗೆರೆ ಪಂಚಾಯತಿ ಸಂಸೋಗಿ ಅಂತ ಗ್ರಾಮದಲ್ಲಿ ನಾನೊಬ್ಬ ಶಾಸಕನಾಗಿ ನಮ್ ಜಮೀನ ಇವತ್ತು ಉಳಿಸ್ಲಿಕ್ಕೆ ಆಗದಂತ ಪರಿಸ್ಥಿತಿ ನಮ್ಮ ಕ್ಷೇತ್ರದಲ್ಲಿ ನಿರ್ಮಾಣ ಆಗಿದೆ ಸಭಾಧ್ಯಕ್ಷೆ. ಇನ್ನೊಂದು ಮಾತು ಹೇಳ್ತೀನಿ ಸಭಾಧ್ಯಕ್ಷೆ, ನಾನು ಈ ರೀತಿ ಕ್ಷೇತ್ರ ಪ್ರವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಇಡೀ ಕ್ಷೇತ್ರ ಮುಳುಗಡೆ ಪ್ರದೇಶ ಸಭಾಧ್ಯಕ್ಷ, ಗೊರೂರು ಡ್ಯಾಮ್ ಇರ್ತಕ್ಕಂಥದ್ದು ಹೆಚ್ಚಿಗೆ ಮುಳುಗಡೆ ಪ್ರದೇಶ ಸಭಾಧ್ಯಕ್ಷ. ನಾನು ಹಿಂಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ತಾಯಿ ಹೇಳಿದ್ರು, ಒಂದ್ ದಿವಸ ಹಬ್ಬಕ್ಕೆ ನನ್ನ ತಾಯಿ ಹತ್ರಕ್ಕೆ ಹೋಗಿದ್ದೇನೆ. ಹಬ್ಬಕ್ಕೆ ಹೋದಾಗ ನಮ್ಮ ತಾಯಿ ಹೇಳಿದ್ರು, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಒಂದ್ಸತಿ ನೋಡ್ಕೊಂಡು ಹೋಗು ಅಂತ ಹೇಳಿ. ಸಭಾಧ್ಯಕ್ಷ, ನಾನು ಹೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡ್ತೀನಿ ಸಭಾಧ್ಯಕ್ಷ. ತಗಡು ಶೀಟ್ ಹಾಕ್ಬಿಟ್ಟು ಒಳಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂರ್ಸಿರಿ. ಯಾಕೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಕನಿಷ್ಠ ಒಂದು 200 ದೇವಸ್ಥಾನಗಳು ಮುಳುಗಡೆ ಅದು. ಆ ಮುಳುಗಡೆ ಆಗಿರೋ ದೇವಸ್ಥಾನ ಇವತ್ತು ಸಮೇತ ಹೊಸದಾಗಿ ದೇವಸ್ಥಾನ ಕಟ್ಕೊಡಕ್ಕಾಗಿಲ್ಲ. ದೇವಸ್ಥಾನ ಆ ಮೂರ್ತಿನ ತಗೊಬಂದು ಅಲ್ಲಿ ಇಟ್ಟಿದ್ದಾರೆ ಸಭಾಧ್ಯಕ್ಷೆ. ಇವತ್ತು ಕೂಡ ಅಷ್ಟೆಲ್ಲ ಮುಳುಗಡೆ, 30,000 ಎಕರೆ ಮುಳುಗಡೆ ಆದ್ರೂ ಕೂಡ ಆ ಮುಳುಗಡೆ ಪ್ರದೇಶದಲ್ಲಿ ಇರ್ತಕ್ಕಂಥ ಇವತ್ತು ಹಲವಾರು ಕುಟುಂಬಗಳಿಗೆ ಮೂಲಭೂತ ಸೌಕರ್ಯ ಇಲ್ಲ. ಹಲವಾರು ದೇವಸ್ಥಾನಗಳು ಮುಳುಗಡೆ ಪ್ರದೇಶದಲ್ಲಿ ಮುಚ್ಚೋಗಿದೆ. ಇವತ್ತು ಕೂಡ ದೇವಸ್ಥಾನ ಕಟ್ಕೊಡ್ಲಿಕ್ಕಾಗಿಲ್ಲ. ಇವತ್ತು ನಾನು ಅರ್ಜಿನ ಕೊಟ್ರೆ ಮಾನ್ಯ ಜಲಸಂಪನ್ಮೂಲ ಇಲಾಖೆಗೆ ಒಂದು ಕಾಯ್ದೆ ಮಾಡಿಸಿದ್ದಾರೆ ಇವತ್ತೇನು ಅಂತ ಹೇಳಿದ್ರೆ, ನೀರಾವರಿಯೇತರ ಕಾಮಗಾರಿಗಳಿಗೆ ಅವಕಾಶವಿರುವುದಿಲ್ಲ ಅಂತೇಳಿ. ಸಭಾಧ್ಯಕ್ಷೆ, ಮುಳುಗಡೆ ಪ್ರದೇಶದಲ್ಲಿ 30,000 ಎಕರೆ ಜಮೀನನ್ನ ಕಳ್ಕೊಂಡು ಆ ಇರ್ತಕ್ಕಂಥ ರೈತರು ತನ್ನ ತೋಟ, ಗದ್ದೆ, ಜಮೀನು, ದೇವಸ್ಥಾನ, ಮನೆ, ಮಠ ಎಲ್ಲವನ್ನು ಕಳ್ಕೊಂಡ್ ಬಂದಂತವ್ರಿಗೆ ಪುನರ್ವಸತಿ ಕಲಿಸ್ಲಿಕ್ಕೆ ದೇವಸ್ಥಾನ ಕೊಟ್ಕೊಡ್ಬೇಕಾ ಬೇಡವಾ ಸಭಾಧ್ಯಕ್ಷೆ? ಮನೆಗಳನ್ನ ಕಟ್ಕೊಡ್ಬೇಕಾ ಬೇಡವಾ ಸಭಾಧ್ಯಕ್ಷೆ? ಹೇಳಿ ನೀವು. ಇವತ್ತು ಆ ರೀತಿ ಆದೇಶವನ್ನ ಸರ್ಕಾರದಲ್ಲಿ ಹೊರಡಿಸಿರ್ತಕ್ಕಂಥದ್ದನ್ನ ನಾನು ನೋಡಿದೀನಿ ಸಭಾಧ್ಯಕ್ಷೆ. ನಾನು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೀನಿ ಸಭಾಧ್ಯಕ್ಷೆ, ಎಲ್ಲಿ ಮುಳುಗಡೆ ಪ್ರದೇಶ ಇದೆ ಆ ಭಾಗದಲ್ಲಿ ದೇವಸ್ಥಾನ ಇರ್ಬೋದು, ರಸ್ತೆಗಳಿರ್ಬೋದು ಅಥವಾ ಮನೆಗಳಿರ್ಬೋದು, ಕಟ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಕಂದಾಯ ಸಚಿವರು ಇಲ್ಲಿದ್ದಾರೆ ಸಭಾಧ್ಯಕ್ಷೆ. ನನ್ನ ಕ್ಷೇತ್ರದಲ್ಲಿ ಮುಳುಗಡೆ ಪ್ರದೇಶದಾಗ ಹೋಗಿ ಕೊಟ್ಟಿದ್ರಲ್ಲ, ಜಮೀನ ಕೊಟ್ಟಿದ್ರಲ್ಲ ಸಭಾಧ್ಯಕ್ಷೆ, ಅಲ್ಲ ಮಾನ್ಯ ಕಂದಾಯ ಸಚಿವರೇ, ಎಷ್ಟೋ ಜನಗಳಿಗೆ ಇನ್ನೂ ದಾಖಲಾತಿನೇ ಕೊಟ್ಟಿಲ್ಲ. ಹೋಗಲ್ಲಿ ವಾಸ ಮಾಡಿ ಅಂತ ಹೇಳಿದ್ರು ಬಿಟ್ರೆ ಎಲ್ಲ ಜಮೀನು ಬಿಟ್ಟು ಅಲ್ಲಿ ಹೋಗಿ ವಾಸ ಮಾಡ್ತಾ ಇರ್ತಕ್ಕಂಥ ಹಲವಾರು ಭಾಗದಲ್ಲಿ ಇವತ್ತು ಆಲೂರು ತಾಲೂಕಿನ ಬ್ಯಾಬಾ ಅಂತಕ್ಕಂಥ ಒಂದು ಜಾಗದಲ್ಲಿ ಸಚಿವರು ಒಂದು 300ರಿಂದ 400 ಕುಟುಂಬಗಳನ್ನ ಅಲ್ಲಿಂದ ತಗೊಂಡೋಗಿ ಅಲ್ಲಿಗೆ ಅವತ್ತು ನೀವು ಹೋಗಿ ಈ ಜಾಗದಲ್ಲಿ ವಾಸ ಮಾಡಿ ಅಂತ ಹೇಳಿದ್ರು. ಆದ್ರೆ ಆ ಜಾಗದಲ್ಲಿ ಹೋಗಿ ವಾಸ ಮಾಡ್ತಾರೆ, ಇವತ್ ತನಕ ಆ ಜಾಗಕ್ಕೆ ಪೋಡಾಗಿಲ್ಲ, ದುರಸ್ತಾಗಿಲ್ಲ. ಅವ್ರ ಮಕ್ಕಳಿಗೆ ಜಮೀನ ಪಾಲ್ ಕೊಡಕ್ ಆಗ್ತಾ ಇಲ್ಲ. ಆಲ್ರೆಡಿ 2-3 ತಲೆಮಾರು ಕಳೆದೋಗ್ತಾ ಇದೆ ಸಭಾಧ್ಯಕ್ಷೆ. ಸಭಾಧ್ಯಕ್ಷೆ, ನಿಮ್ಮಲ್ಲಿ ನಾನು ಎಲ್ಲಕ್ಕಿಂತ ಮುಖ್ಯವಾಗಿ ತುಂಬಾ ನೋವಿಂದ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಸಭಾಧ್ಯಕ್ಷೆ. ಕೇವಲ ಒಂದು ತಿಂಗಳಲ್ಲಿ 4 ಜನ ಸತ್ತೋಗಿರ್ತಕ್ಕಂಥದ್ದು ಆನೆ ದಾಳಿಯಿಂದ. ಬೇಲೂರು ತಾಲೂಕಿನಲ್ಲೂ 3, ನನ್ನ ಕ್ಷೇತ್ರದಲ್ಲಿ 1. ಒಂದು ವಾರಕ್ಕೊಬ್ರು ತೀರೋಗ್ತಾರೆ.